ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದ ವಿಡಿಯೋ 7ನೇ ವಿಡಿಯೋ ಆಗಿದೆ. ಹಿಂದಿನ 6 ವಿಡಿಯೋಗಳಲ್ಲಿ ಪ್ರಮುಖ 159 ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ 8ನೇ ತರಗತಿಯ ಸಮಾಜಕ್ಕೆ ಸಂಬಂಧಪಟ್ಟಂತ ಇತಿಹಾಸದ ವಿಭಾಗದ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ಚರ್ಚೆ ಮಾಡೋಣ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕೊನೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡ್ರಿ, ಓಕೆನಾ? ಆದಷ್ಟು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇನೆ, ಓಕೆನಾ? ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರಂತೇಳಿ. ಅದು ಈಸಿಯಾದ ಪ್ರಶ್ನೆ. ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ, ಓಕೆನಾ? ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಯಾವುದು ಅದು? ಪಾಟಲಿಪುತ್ರ. ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಅದರ ಕೇಂದ್ರ ಕಚೇರಿ ಯಾವುದು ಅಥವಾ ರಾಜಧಾನಿ ಯಾವುದು? ಪಾಟಲಿಪುತ್ರ. ನೆಕ್ಸ್ಟ್ ಒನ್, ಚಂದ್ರಗುಪ್ತ ಮೌರ್ಯನು ಯಾವ ಅಂಶದ ರಾಜನನ್ನು ಸೋಲಿಸಿ ಅಧಿಕಾರಕ್ಕೆ ಬಂದನು? ಈ ವ್ಯಕ್ತಿ ಚಂದ್ರಗುಪ್ತ ಮೌರ್ಯನು ನಂದ ಅಂಶದ ರಾಜನನ್ನ ಸೋಲಿಸಿ ಅಧಿಕಾರಕ್ಕೆ ಬರುವಂತ ಕೆಲಸವನ್ನ ಚಂದ್ರಗುಪ್ತ ಮೌರ್ಯ ಮಾಡ್ತಾನೆ. ಅದಾದ್ಮೇಲೆ ಚಂದ್ರಗುಪ್ತ ಮೌರ್ಯನು ಯಾವ ಧರ್ಮವನ್ನ ಸ್ವೀಕರಿಸಿದನು ಅಂತ ಪ್ರಶ್ನೆ ಇದೆ. ಚಂದ್ರಗುಪ್ತ ಮೌರ್ಯನು ಜೈನ ಧರ್ಮವನ್ನ ಸ್ವೀಕರಿಸುವಂತ ಕೆಲಸವನ್ನ ಮಾಡ್ತಾನೆ. ಯಾವ ಧರ್ಮವನ್ನ? ಜೈನ ಧರ್ಮ. ನೆಕ್ಸ್ಟ್ ಒನ್, ಚಂದ್ರಗುಪ್ತ ಮೌರ್ಯನು ಯಾವ ಜೈನ ಗುರುವಿನೊಂದಿಗೆ ಹಾಸನ ಜಿಲ್ಲೆಯ ಶ್ರವಣ ಬೆಳಗೊಳಕ್ಕೆ ಬಂದನು ಅಂತ ಪ್ರಶ್ನೆ ಇದೆ. ಆ ವ್ಯಕ್ತಿ ಭದ್ರಬಾಹು ಎಂಬ ಜೈನ ಗುರುವಿನೊಂದಿಗೆ ಹಾಸನ ಜಿಲ್ಲೆಯ ಶ್ರವಣ ಬೆಳಗೊಳಕ್ಕೆ ಬರುವಂತ ಕೆಲಸವನ್ನ ಚಂದ್ರಗುಪ್ತ ಮೌರ್ಯನು ಮಾಡ್ತಾನೆ. ನೆಕ್ಸ್ಟ್ ಒನ್, ಚಂದ್ರಗುಪ್ತ ಮೌರ್ಯನು ಯಾವ ವೃತವನ್ನ ಮಾಡಿದನು ಅಂತ ಪ್ರಶ್ನೆ ಇದೆ. ಈ ವ್ಯಕ್ತಿ ಸಲೇಖನ ವೃತವನ್ನ ಚಂದ್ರಗುಪ್ತ ಮೌರ್ಯನು ಮಾಡುತ್ತಾನೆ, ಓಕೆನಾ? ಗಮನಿಸಬೇಕು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್, ಅಶೋಕನ ತಂದೆಯ ಹೆಸರೇನು? ಆತನ ತಂದೆಯ ಹೆಸರೇನು? ಬಿಂದುಸಾರ ಅಂತೇಳಿ. ಅಶೋಕನು ಸಿಂಹಾಸನಕ್ಕಾಗಿ ತನ್ನ ಎಷ್ಟು ಮಂದಿ ಸಹೋದರನ ಕೊಂದನು ಎಂಬ ಉಲ್ಲೇಖ ಇದೆ. ಆ ವ್ಯಕ್ತಿ 99 ಸಹೋದರನ ಕೊಂದು ಅಶೋಕನು ಸಿಂಹಾಸನಕ್ಕೆ ಬರುತ್ತಾನೆ. ನೆಕ್ಸ್ಟ್ ಒನ್, ಅಶೋಕನು ಯಾವಾಗ ಸಿಂಹಾಸನವನ್ನ ಏರಿದನು? ಅಶೋಕನು ಶಾಸಪೂರ್ವ 269ನೇ ಇಸ್ವಿಯೊಳಗ ಸಿಂಹಾಸನವನ್ನ ಏರ್ತಾನೆ. ಕಳಿಂಗ ಯುದ್ಧವು ಯಾವಾಗ ನಡೆಯಿತು? ಎಷ್ಟೋ ಎಕ್ಸಾಮ್ ಕೇಳಲಾಗಿದೆ. ಕಳಿಂಗ ಯುದ್ಧವು ಶಾಸಕ ಪೂರ್ವ 261ನೇ ಇಸ್ವಿ ಒಳಗ ಕಳಿಂಗ ಯುದ್ಧ ನಡೆದಿದೆ, ಓಕೆನಾ? 99 ಸಹೋದರನ್ನ ಕೊಂದು 269ನೇ ಇಸ್ವಿ ಸಿಂಹಾಸನವನ್ನ ಏರಿ ಕಳಿಂಗ ಯುದ್ಧದೊಳಗೆ ಮಾತನ ಸೋಲನ್ನ ಅಥವಾ ಹಿಂಸಾವನ್ನು ನೋಡಿ ಕೊನೆಗೆ ರಾಜತ್ಯಾಗವನ್ನ ಮಾಡುವಂತ ಕೆಲಸವನ್ನ ಅಶೋಕನು ಮಾಡುತ್ತಾನೆ.
ನೆಕ್ಸ್ಟ್ ನೋಡ್ರಿ, ಕಳಿಂಗ ಯುದ್ಧದ ಬಗ್ಗೆ, ಯಾವ ಯುದ್ಧ? ಕಳಿಂಗ ಯುದ್ಧದ ಬಗ್ಗೆ ಯಾವ ಶಾಸನವು ಮಾಹಿತಿಯನ್ನ ನೀಡುತ್ತದೆ ಅಂತ ಪ್ರಶ್ನೆ ಇದೆ. ಕಳಿಂಗ ಯುದ್ಧದ ಬಗ್ಗೆ ನಮಗೆ ಮಾಹಿತಿ ಬೇಕಾದ್ರೆ ಅಶೋಕನ 13ನೇ ಬಂಡೆಗಲ್ಲು ಶಾಸನ ಮಾಹಿತಿಯನ್ನ ಒದಗಿಸಿಕೊಡುವಂತ ಕೆಲಸವನ್ನ ಮಾಡ್ತದೆ. ಎಷ್ಟನೇ ಶಾಸನ? ಅಶೋಕನ 13ನೇ ಬಂಡೆಗಲ್ಲು ಶಾಸನ. ಅಶೋಕನು ಯಾವ ಧರ್ಮವನ್ನು ಸ್ವೀಕರಿಸಿದನು ಅಂತ ಪ್ರಶ್ನೆ ಇದೆ. ಅಶೋಕನು ಸ್ವೀಕಾರ ಮಾಡಿದ ಧರ್ಮ ಬೌದ್ಧ ಧರ್ಮವನ್ನ ಸ್ವೀಕಾರವನ್ನ ಮಾಡ್ತಾನೆ. ಯಾವ ಧರ್ಮ? ಬೌದ್ಧ ಧರ್ಮ. ನೆಕ್ಸ್ಟ್ ನೋಡ್ರಿ, ಅಶೋಕನು ಧರ್ಮ ಪ್ರಚಾರ ಮಾಡಲು ಯಾವ ಅಧಿಕಾರಿಗಳನ್ನ ನೇಮಕ ಮಾಡುತ್ತಾನೆ? ಓಕೆನಾ? ಈ ವ್ಯಕ್ತಿ ಧರ್ಮ ಪ್ರಚಾರ ಮಾಡಲು ಧರ್ಮ ಮಹಾಮಾತ್ರ ಅಂತೇಳಿ ಅಧಿಕಾರಿಗಳನ್ನ ನೇಮಕ ಮಾಡುವಂತ ಕೆಲಸವನ್ನ ಅಶೋಕನು ಮಾಡ್ತಾನೆ. ನೆಕ್ಸ್ಟ್ ಒನ್, ಬನವಾಸಿಗೆ ಧರ್ಮ ಪ್ರಚಾರ ಮಾಡಲು ಅಶೋಕನು ಯಾರನ್ನು ನೇಮಿಸಿದನು ಅಂತ ಪ್ರಶ್ನೆ ಇದೆ. ಈ ವ್ಯಕ್ತಿ ಬನವಾಸಿಗೆ ಧರ್ಮವನ್ನ ಪ್ರಚಾರ ಮಾಡಲು ರಕ್ಷಿತ್ ಎಂಬ ವ್ಯಕ್ತಿಯನ್ನ ನೇಮಕವನ್ನ ಮಾಡ್ತಾನೆ. ಯಾರನ್ನ? ರಕ್ಷಿತ್. ಎಲ್ಲಿಗೆ? ಬನವಾಸಿಗೆ. ನೆಕ್ಸ್ಟ್ ಒನ್, ಮಹಿಷ ಮಂಡಲಕ್ಕೆ. ನೆಕ್ಸ್ಟ್ ಒನ್, ಅಶೋಕನು ಮಹಿಷ ಮಂಡಳಕ್ಕೆ, ಎಲ್ಲಿಗೆ? ಮಹಿಷ ಮಂಡಳಕ್ಕೆ ಅಥವಾ ಅದಕ್ಕೆ ಮೈಸೂರು ಅಂತ ಕರಿತೇವೆ, ಧರ್ಮವನ್ನ ಪ್ರಚಾರ ಮಾಡಲು ಯಾರನ್ನ ನೇಮಿಸಿದನು ಅಂತ ಪ್ರಶ್ನೆ ಇದೆ. ಆ ಮಹಿಷ ಮಂಡಲ ಅಥವಾ ಮೈಸೂರಕ್ಕೆ ಧರ್ಮವನ್ನ ಪ್ರಚಾರ ಮಾಡಲು ಅಶೋಕನು ಮಹಾದೇವನನ್ನ ನೇಮಕವನ್ನ ಮಾಡ್ತಾನೆ. ಅದಾದ್ಮೇಲೆ ಸಿಯೋಲ್ಗೆ, ಅಂದ್ರೆ ಶ್ರೀಲಂಕಾಕ್ಕೆ ಧರ್ಮ ಪ್ರಚಾರ ಮಾಡಲು ಅಶೋಕನು ಯಾರನ್ನ ನೇಮಿಸುತ್ತಾನೆ ಅಂತ ಪ್ರಶ್ನೆ ಇದೆ. ತನ್ನ ಮಗನಾದ ರಾಹುಲ್ ಮತ್ತು ತನ್ನ ಮಗಳಾದ ಸಂಘಮಿತ್ರೆಯನ್ನ ಶ್ರೀಲಂಕಾಕ್ಕೆ ಧರ್ಮವನ್ನ ಪ್ರಚಾರ ಮಾಡಲು ನೇಮಕವನ್ನ ಮಾಡುವಂತ ಕೆಲಸವನ್ನ ಅಶೋಕನು ಮಾಡುತ್ತಾನೆ. ನೆಕ್ಸ್ಟ್ ಒನ್, ಮೂರನೆಯ ಬೌದ್ಧ ಸಮ್ಮೇಳನ ಎಲ್ಲಿ ನಡೆಯಿತು? ಅದು ಅಶೋಕನ ಕಾಲದೊಳಗ ಪಾಟ್ಲಿಪುತ್ರದಲ್ಲಿ 250ನೇ ಇಸ್ವಿ ಒಳಗ ಮೂರನೇ ಬೌದ್ಧ ಸಮ್ಮೇಳನ ನಡೆಯಿತು. ನೆಕ್ಸ್ಟ್ ಒನ್, ಶಾಸನಗಳ ಪಿತಾಮಹ ಅಂತೇಳಿ ನಾವು ಯಾರನ್ನ ಕರೆಯುತ್ತೇವೆ ಅಂತ ಪ್ರಶ್ನೆ ಇದೆ. ನಾವು ಶಾಸನಗಳ ಪಿತಾಮಹ ಅಂತೇಳಿ ಅಶೋಕನನ್ನ ಕರಿತೇವೆ. ಯಾರನ್ನ? ಅಶೋಕನನ್ನ ಶಾಸನಗಳ ಪಿತಾಮಹ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಅದಾದ್ಮೇಲೆ ಅಶೋಕನ ಶಾಸನಗಳನ್ನು ಮೊದಲ ಬಾರಿಗೆ ಯಾರು ಓದಿದರು ಎಂಬ ಪ್ರಶ್ನೆ ಇದೆ. ಅಶೋಕನ ಶಾಸನಗಳನ್ನ ಮೊಟ್ಟ ಮೊಟ್ಟ ಮೊದಲ ಬಾರಿಗೆ ಓದಿದ ವ್ಯಕ್ತಿ ಯಾರಂತಂದ್ರ ಜೇಮ್ ಪ್ರಿನ್ಸಪ್ ಅಂತೇಳಿ. ಏನ? ಜೇಮ್ಸ್ ಪ್ರಿನ್ಸಪ್ ಅನ್ನು ಯಾವಾಗ ಅಶೋಕನ ಶಾಸನಗಳನ್ನು ಓದಿದನು ಅಂತ ಪ್ರಶ್ನೆ ಇದೆ. 1830ನೇ ಇಸ್ವಿ ಒಳಗ ಮೊಟ್ಟ ಮೊದಲ ಬಾರಿಗೆ ಅಶೋಕನ ಶಾಸನಗಳನ್ನ ಜೇಮ್ಸ್ ಪ್ರಿನ್ಸಪ್ಪನು ಓದುತ್ತಾನೆ. ನೆಕ್ಸ್ಟ್ ಒನ್, ಕರ್ನಾಟಕದ ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿ ಅಶೋಕನ ಶಾಸನವನ್ನು ಪತ್ತೆ ಮಾಡಿದವರು ಯಾರು? ಎಲ್ಲಿ? ರಾಯಚೂರು ಜಿಲ್ಲೆಯ ಮಸ್ಕಿ ಒಳಗ ಅಶೋಕನ ಶಾಸನಗಳನ್ನ ಪತ್ತೆ ಮಾಡಿದ ಯಾರಂತಂದ್ರ ಚಾರ್ಲ್ಸ್ ಬೆಡನ್ ಅಂತೇಳಿ. ಯಾವಾಗ? 1915ನೇ ಇಸ್ವಿ ಒಳಗ. ಆಮೇಲೆ ಅಶೋಕನ ಶಿಲಾಶಾಸನವು ಎಲ್ಲಿ ಪತ್ತೆಯಾಗಿದೆ? ಎಲ್ಲಿ ಅಂತಂದ್ರ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿಯಲ್ಲಿ ಅಶೋಕನ ಶಿಲಾಶಾಸನವು ಪತ್ತೆ ಆಗಿದೆ. ನೆಕ್ಸ್ಟ್ ಒನ್, ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎಂದು ಯಾವ ಶಾಸನದಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ? ದೇವನಾಮ ಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬುದು ಯಾವ ಶಾಸನದಲ್ಲಿ ಉಲ್ಲೇಖವಾಗಿದೆ? ಎಷ್ಟು ಎಕ್ಸಾಮ್ ಕೇಳಲಾಗಿದೆ. ಅದು ಯಾವ ಶಾಸನ ಅಂತಂದ್ರ ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನದಲ್ಲಿ ಅಶೋಕನನ್ನ ದೇವನಾಮ ಪ್ರಿಯ ಪ್ರಿಯದರ್ಶಿ ಅಶೋಕ ಅಂತೇಳಿ ಉಲ್ಲೇಖವನ್ನ ಮಾಡಲಾಗಿದೆ. ನೆಕ್ಸ್ಟ್ ಒನ್, ಅಶೋಕನ ಶಾಸನಗಳು ಯಾವ ಲಿಪಿ ಅಥವಾ ಭಾಷೆಯಲ್ಲಿ ಕಂಡು ಬರ್ತವೆ? ಅಶೋಕನ ಶಾಸನಗಳು ಒಂದು ಬ್ರಾಹ್ಮಿ ಲಿಪಿ, ಪ್ರಾಕೃತ, ಅರಾಮಿಕ, ಖರೋಷ್ಠಿ ಲಿಪಿಯಲ್ಲಿ ಅಶೋಕನ ಶಾಸನಗಳನ್ನು ಕೆತ್ತಲಾಗಿದೆ. ಓಕೆನಾ? ಗಮನಿಸಬೇಕು. ನೆಕ್ಸ್ಟ್ ಒನ್, ಇಂಡಿಕಾ ಗ್ರಂಥವನ್ನು ಬರೆದವರು ಯಾರು? ಪ್ರಶ್ನೆ ಇದೆ. ಇಂಡಿಕಾ ಗ್ರಂಥವನ್ನು ಬರೆದವರು ಯಾರು? ಮೆಗಸ್ತನೀಸ್. ಓಕೆನಾ? ಮೆಗಸ್ತನಿಸನು ಯಾರ ಆಸ್ಥಾನದಲ್ಲಿ ಇದ್ದನು? ಈ ಮೆಗಸ್ತನಿಸನು ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿ ಆಶ್ರಯವನ್ನ ಪಡೆದುಕೊಂಡಿದ್ದನು. ನೆಕ್ಸ್ಟ್ ಒನ್, ಕೌಟಿಲ್ಯನ ಗ್ರಂಥ ಯಾವುದು? ಓಕೆನಾ? ಕೌಟಿಲ್ಯನ ಗ್ರಂಥ ಯಾವಂತಂದ್ರ ಅದು ಅರ್ಥಶಾಸ್ತ್ರ. ಈತನ ನಾವು ಚಾಣಕ್ಯ ಅಂತ ಕರಿತೇವೆ. ಓಕೆನಾ? ಕೌಟಿಲ್ಯನ ಅರ್ಥಶಾಸ್ತ್ರ ಗ್ರಂಥವು ಯಾವ ಭಾಷೆಯಲ್ಲಿ ಇದೆ? ಓಕೆನಾ? ಅದು ಸಂಸ್ಕೃತ ಭಾಷೆ ಒಳಗ ಅದ. ಯಾವ ಭಾಷೆ? ಸಂಸ್ಕೃತ. ಗ್ರಂಥ ಯಾವುದು? ಅರ್ಥಶಾಸ್ತ್ರ. ಬರೆದವರು ಯಾರು? ಕೌಟಿಲ್ಯ. ಯಾವ ಭಾಷೆ ಒಳಗ? ಸಂಸ್ಕೃತ ಭಾಷೆ ಒಳಗ ಕಂಡು ಬರ್ತದೆ. ನೆಕ್ಸ್ಟ್ ಒನ್, ಚಂದ್ರಗುಪ್ತ ಮೌರ್ಯನ ಆಸ್ಥಾನದ ಪ್ರಧಾನ ಮಂತ್ರಿ ಯಾರಾಗಿದ್ದರು ಅಂತ ಪ್ರಶ್ನೆ ಇದೆ. ಚಂದ್ರಗುಪ್ತ ಮೌರ್ಯನ ಆಸ್ಥಾನದ ಮಂತ್ರಿ ಯಾರಂತಂದ್ರ ಅದು ಕೌಟಿಲ್ಯ. ಓಕೆನಾ? ಚಂದ್ರಗುಪ್ತ ಮೌರ್ಯನ ಗುರು ಯಾರಂತಂದ್ರ ಅದು ಕೂಡ ಕೌಟಿಲ್ಯ. ಓಕೆನಾ? ನೆಕ್ಸ್ಟ್ ಒನ್, ಚಾಣಕ್ಯ ಮತ್ತು ವಿಷ್ಣುಗುಪ್ತ ಎಂದು ಯಾರನ್ನ ಕರೆಯುತ್ತಾರೆ? ಕೌಟಿಲ್ಯನನ್ನ ಚಾಣಕ್ಯ ಮತ್ತು ವಿಷ್ಣುಗುಪ್ತ ಅಂತೇಳಿ ಕರಿತೇವೆ. ಕೌಟಿಲ್ಯನ ಅರ್ಥಶಾಸ್ತ್ರ ಗ್ರಂಥವನ್ನ ಮೊದಲ ಬಾರಿಗೆ ಯಾರು ಪತ್ತೆ ಮಾಡಿದರು ಅಂತ ಪ್ರಶ್ನೆ ಇದೆ. ಕೌಟಿಲ್ಯನ ಅರ್ಥಶಾಸ್ತ್ರ ಗ್ರಂಥವನ್ನ ಮೊದಲಿಗೆ ಆರ್ ಶ್ಯಾಮಶಾಸ್ತ್ರ ಅವರು ಏನ್ ಮಾಡ್ತಾರೆ? ಪತ್ತೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಓಕೆನಾ? ಅದನ್ನು ಕೂಡ ಗಮನಿಸಬೇಕು. ಅದೆಲ್ಲಿ ಪತ್ತೆ ಮಾಡ್ತಾರೆ ಅಂತಂದ್ರ ಇಲ್ಲಿ ನೋಡ್ರಿ, 1902ರಲ್ಲಿ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದಲ್ಲಿ ಆರ್ ಶ್ಯಾಮಶಾಸ್ತ್ರಿಯವರು ಕೌಟಿಲ್ಯನು ರಚಿಸಿದ ಅರ್ಥಶಾಸ್ತ್ರದ ಹಸ್ತಪ್ರತಿಯನ್ನ ಪತ್ತೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಓಕೆನಾ? ಅದನ್ನು ಕೂಡ ಗಮನಿಸಬೇಕು, ಇಸ್ವಿ ಮತ್ತು ಎಲ್ಲಿ ಅಂತೇಳಿ.
ನೆಕ್ಸ್ಟ್ ಒನ್, ಮುದ್ರಾ ರಾಕ್ಷಸಿ ಎಂಬ ಸಂಸ್ಕೃತ ನಾಟಕವನ್ನ ಬರೆದವರು ಯಾರು? ಯಾರಂತಂದ್ರ ಅದು ವಿಶಾಖ ದತ್ತ. ನೆಕ್ಸ್ಟ್ ಒನ್, ಕುಶಾನರ ಸ್ಥಾಪಕ ಯಾರು? ಕುಶಾನರ ಸ್ಥಾಪಕ ಕುಜಲಡಕ್ ಪಿಸಸ್ ಅಂತೇಳಿ. ಕುಶಾನರು ಯಾವ ಸಂತತಿಯವರಾಗಿದ್ದರು? ಯುಜಿ ಸಂತತಿ. ಓಕೆನಾ? ಅದನ್ನು ಕೂಡ ಗಮನಿಸಬೇಕು. ನೆಕ್ಸ್ಟ್ ಒನ್, ಕನಿಷ್ಕನು ನಾಲ್ಕನೇ ಬೌದ್ಧ ಸಮ್ಮೇಳನವನ್ನ ಎಲ್ಲಿ ನಡೆಸಿಕೊಟ್ಟನು? ಎಷ್ಟನೇದು? ನಾಲ್ಕನೇದು ಕಾಶ್ಮೀರ. ಮೂರನೇದು ಪಾಟ್ಲಿಪುತ್ರ, ನಾಲ್ಕನೇ ಬೌದ್ಧ ಸಮ್ಮೇಳನ ಕಾಶ್ಮೀರದಲ್ಲಿ ನಡೀತದ. ಗುಪ್ತ ಸಾಮ್ರಾಜ್ಯ ಸ್ಥಾಪಕ ಯಾರು? ಶ್ರೀಗುಪ್ತ. ನೆಕ್ಸ್ಟ್ ಒನ್, ಗುಪ್ತ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಅದು ಕೂಡ ಪಾಟಲಿಪುತ್ರ. ಗುಪ್ತರ ಕಾಲವನ್ನ ಸುವರ್ಣ ಯುಗವೆಂದು ಕರೆದವರು ಯಾರು? VA Smith ಅಂತೇಳಿ ಮಾಡ್ತಾನ. ಗುಪ್ತರ ಕಾಲವನ್ನ ಸುವರ್ಣ ಯುಗ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತಾನೆ. ನೆಕ್ಸ್ಟ್ ಒನ್, ಸಮುದ್ರಗುಪ್ತರ ತಂದೆ ಹೆಸರೇನು? ಚಂದ್ರಗುಪ್ತ. ಅಲಹಾಬಾದ್ ಶಾಸನವನ್ನ ರಚಿಸಿದವರು ಯಾರು? ಏನ ಅಲಹಾಬಾದ್ ಶಾಸನವನ್ನ ಅರಿಶಿನ ಎಂಬ ವ್ಯಕ್ತಿಯ ಮಾಡ್ತಾನ, ರಚನೆ ಮಾಡುವಂತ ಕೆಲಸವನ್ನ ಮಾಡ್ತಾನೆ. ಏನ ಇಲ್ಲಿಯ ತನಕ 8ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದ ಇತಿಹಾಸಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿದೆ. ಮುಂದಿನ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ವಿಡಿಯೋ ನೋಡಿದಂತ ಎಲ್ಲರಿಗೂ thank you, ನಮಸ್ಕಾರ. ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. Thank you.